ದಯವಿಟ್ಟು ಅವರು ನಮ್ಮನ್ನು ಕ್ಷಮೆ ಕೇಳಬೇಕು. ಅವರು ಕ್ಷಮೆ ಕೇಳೋ ತನಕನೂ ನಾವು ಯಾವುದೇ ಕಾರಣಕ್ಕೂ ಸುದೀಪ್ ಅಣ್ಣವ್ರ ಮೂವಿ ಇನ್ನೂ ಯಾವುದೇ ಬಂದರೂ ಕೂಡ ನಾವು ಸೆಲೆಬ್ರೇಷನ್ ಮಾಡಲ್ಲ. ಲಾಸ್ಟ್ ಮೂವಿ ಬಂದ್ಬಿಟ್ಟು ವಿಕ್ರಾಂತ್ ರೋಣದಲ್ಲೂ ಕೂಡ ನಾವು ಸೆಲೆಬ್ರೇಷನ್ ಮಾಡಿಲ್ಲ, ಈ ಮೂವಿಲೂ ಕೂಡ ಸೆಲೆಬ್ರೇಷನ್ ಮಾಡಿಲ್ಲ. ಕಾರಣ ಇಷ್ಟೇ, ನಾವು ಸುದೀಪ್ ಅಣ್ಣನ ಅಭಿಮಾನಿಗಳು. ಅಪ್ಪ ಲಾಸ್ಟ್ ಮೂವಿ ಬಂದ್ಬಿಟ್ಟು ವಿಕ್ರಾಂತ್ ರೋಣದಲ್ಲೂ ಕೂಡ ನಾವು ಸೆಲೆಬ್ರೇಷನ್ ಮಾಡಿಲ್ಲ, ಈ ಮೂವಿಲೂ ಕೂಡ ಸೆಲೆಬ್ರೇಷನ್ ಮಾಡಿಲ್ಲ. ಕಾರಣ ಇಷ್ಟೇ, ನಾವು ಸುದೀಪ್ ಅಣ್ಣನ ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು. ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀವಿ. ಆದರೆ ಸುದೀಪ್ ಅಣ್ಣನ ಜೊತೆಲಿರೋ ಒಬ್ಬರು ನಮ್ಮ ಊರಿನ ಬಗ್ಗೆ ಅವಹೇಳನಕಾರಿ ಮಾಹಿತಿ ನೀಡ್ತಾರೆ. ಅದು ಸುದೀಪ್ ಅಣ್ಣಂಗೆ ಗೊತ್ತಿಲ್ಲ. ಇದು ಸುದೀಪ್ ಅಣ್ಣಂಗೆ ತಲುಪಬೇಕು. ಎಷ್ಟೇ ಆದರೂ ನಾವು ಮೊದಲು ಹಾಸನದವರು, ಹಾಸನಾಂಬ ತಾಯಿ ಮಡ್ಲಲ್ಲಿ ಹುಟ್ಟಿರೋರು. ನಾವು ಸ್ವಾಭಿಮಾನ ಅನ್ನೋದನ್ನ ಬಿಟ್ಕೊಡೋಕೆ ನಾವು ತಯಾರಿಲ್ಲ. ಅವರು ಕ್ಷಮೆ ಕೇಳೋ ತನಕನೂ ನಾವು ಯಾವುದೇ ಕಾರಣಕ್ಕೂ ಸುದೀಪ್ ಅಣ್ಣವ್ರ ಮೂವಿ ಇನ್ನೂ ಯಾವುದೇ ಬಂದರೂ ಕೂಡ ನಾವು ಸೆಲೆಬ್ರೇಷನ್ ಮಾಡಲ್ಲ. ದಯವಿಟ್ಟು ಅವರು ನಮ್ಮನ್ನು ಕ್ಷಮೆ ಕೇಳಬೇಕು.
ಯಾರು ವಿಚಾರ ಏನು
ಸುದೀಪ್ ಅಣ್ಣನ ಜೊತೆಲಿರೋರು ಆ್ಯಕ್ಚುಲಿ ಇದು ಸುದೀಪ್ ಅಣ್ಣಂಗೆ ಗೊತ್ತಿಲ್ಲ. ಈ ವಿಷಯ ಸುದೀಪ್ ಅಣ್ಣಂಗೆ ಮುಟ್ಟಬೇಕು ಅಂದರೆ ಅದು ನಿಮ್ಮ ಮೀಡಿಯಾದವ್ರ ಕೈಲಿಂದ ಮಾತ್ರ ಸಾಧ್ಯ.
ಏನ್ ಮಾತಾಡಿರೋದು?
ಇಲ್ಲ, ಇದು ಏನಾಯಿತು ಅಂತಂದರೆ ನಮ್ಮ ಸಂಘದ ಬಗ್ಗೆ ನಿಮ್ಗಳಿಗೆ ಗೊತ್ತು. ನಮ್ಮ ಹಾಸನ ಸುದೀಪ್ ಸಂಘದ ಪರವಾಗಿ ಎಂತೆಂಥ ಸಾಮಾಜಿಕ ಹೋರಾಟಗಳು ಮಾಡಿದ್ದೀವಿ, ಯಾವ ರೀತಿ ಒಳ್ಳೆ ಕೆಲಸಗಳು ಮಾಡಿದ್ದೀವಿ. ನಿಮ್ಮ ಪೇಪರ್ ಮೀಡಿಯಾದಲ್ಲಿ ಇವತ್ತಿಗೂ ಕೂಡ ಅದು ಹಾಗೆ ಅಚ್ಚುಳಿದಿದೆ. ಅಂಥ ಒಂದು ಸಂಘ ಸಂಘಟನೆ ಬಗ್ಗೆ ಸುದೀಪ್ ಅಣ್ಣವರ ಒಬ್ಬ ಪರ್ಸ್ನಲ್ ಅಸಿಸ್ಟೆಂಟು ತುಂಬ ನೀವು ಹಾಸನದವ್ರು ಹಂಗೆ ಹಿಂಗೆ ಅಂತ ಸ್ವಲ್ಪ ಕೆಟ್ಟದಾಗಿ ಮಾತಾಡಿದರು. ಅದು ನಮ್ಮ ಅಧ್ಯಕ್ಷರು ಸುದೀಪ್ ಅವ್ರಿಗೆ. ಅವತ್ತಿಂದ ನಾವು ಇವತ್ತವರೆಗೂ ಸುದೀಪ್ ಅಣ್ಣನ ಮನೆಗೂ ಹೋಗಿಲ್ಲ, ನಾವು ಯಾವುದೇ ಫಿಲಮಿಗೆ ಬ್ಯಾನರ್ಗಳು ಕಟ್ಟಿಲ್ಲ, ಒಂದು ಪಟಾಕಿನೂ ಹೊಡೆದಿಲ್ಲ, ಮುಂದೆನೂ ಹೊಡೆಯಲ್ಲ. ಅವರು ನಮ್ಮನ್ನು ಕ್ಷಮೆ ಕೇಳಬೇಕು ಅಷ್ಟೇ.
ಮಾತಾಡಿರೋದು ಮೂವಿ ಲಾಕ್ ಮಾಡಿರೋ ಅಥವಾ ಅವ್ರ ಜೊತೆ ಬೇರೆ?
ಮೂವಿಲೂ ಒಂದು ಮೂರ್ನಾಲ್ಕು ಮೂವಿಲೂ ಆ್ಯಕ್ಟ್ ಮಾಡಿದ್ದಾರೆ. ಇದು ಸುದೀಪಣ್ಣಗೆ ತಲುಪಬೇಕಷ್ಟೇ. ಯಾಕಂದರೆ ಸುದೀಪಣ್ಣ ಯಾವುದೇ ಅಭಿಮಾನಿಗಳಿಗೂ ಭೇದ ಭಾವ ಮಾಡಿಲ್ಲ. ಸುದೀಪಣ್ಣ ನಮ್ಮನ್ನು ಕೂರಿಸ್ಕೊಂಡು ಅವರೇ ಅವರೇ ಅವ್ರ ಕೈಯಾರೆ ಊಟ ಬಡಿಸಿದ್ದಾರೆ, ಮನೇಲಿ ಕರ್ಕೊಂಡೋಗಿ ಅವ್ರ ಕೈಯಾರೆ ಕಾಫಿ ಇಟ್ಕೊಟ್ಟಿದ್ದಾರೆ. ನಾವೆಲ್ಲ ಅಷ್ಟು ನೀಟಾಗಿ ನೋಡ್ಕೊಂಡು ಹಾಸನದವರು ಅಂದರೆ ಒಂದು ತುಂಬ ಗೌರವ ಕೊಡ್ತಾರೆ, ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಇದು ಅಲ್ಲಿ ಅವ್ರ ಜೊತೆಲಿರೋರಿಗೆ ಕೆಲವ್ರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚಾಗಿ ನಮ್ಮ ಹಾಸನದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ನಾವೇನಂದರೆ ಮೊದಲೇ ಹಾಸನದವ್ರು ಕೇಳಬೇಕಾ, ಯಾವನಿಗೂ ಎದರಲ್ಲ, ಯಾವನಿಗೂ ಬಕೆಟ್ ಹಿಡಿಯೋಕೆ ಬರಲ್ಲ. ನಾವು ಸ್ವಾಭಿಮಾನಿಗಳು. ಅವನು ಕ್ಷಮೆ ಕೇಳೋಗಂಟನು ನಮಗೂ ನಾವು ಯಾವತ್ತೂ ಸೆಲೆಬ್ರೇಷನ್ ಮಾಡಲ್ಲ.
ಇವಾಗ ಯಾರು ಸಹ ಕ್ಷಮೆ ಕೇಳ್ಬೇಕಂತ ಅನ್ಕೋತಾರೆ?
ನಮ್ಮ ಹಾಸನ ಜನತೆ ಕ್ಷಮೆ ಕೇಳಬೇಕು. ಅವರು ಒಂದು ವೀಡಿಯೋ ಮಾಡಬೇಕು ಸೆಟ್ ಅಟ್ಲೀಸ್ಟ್ ಬೇಡ. ನಮ್ಮ ಅಧ್ಯಕ್ಷರಿದಾರಲ್ಲ, ಆ ಯಾರು ಕೇಳಬೇಕು ಅಂತನಾ, ಇದು ಅವ್ರಿಗೆ ತಲುಪಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಒಂದ್ಸಲ ಕ್ಲಾರಿಟಿ ಕೊಟ್ಬಿಟ್ರೆ ಈಸಿ ಆಗುತ್ತೆ.
ವಿಶ್ವ ವಿಶ್ವ ಅಂತ ಅಂದ್ಬಿಟ್ಟು ವಿಶ್ವ ಅಂತ ಅಂದ್ಬಿಟ್ಟು ಸುದೀಪಣ್ಣನ ಜೊತೆ ಕೆಲವೊಂದು ಮೂವಿಲಿ ಕಾಮಿಡಿ ಪಾತ್ರನೂ ಮಾಡಿದ್ದಾರೆ. ತುಂಬ ಹೀನಾಯವಾಗಿ ನಡ್ಕೊಂಡಿದ್ದಾರೆ ನಮ್ಮ ಹಾಸನದವ್ರನ್ನ ಅಂತಂದರೆ. ಅದು ಆ ಕಾರಣಕ್ಕೋಸ್ಕರನೇ ಸೆಲೆಬ್ರೇಷನ್ ಕ್ಯಾನ್ಸಲ್ ಆಗಿರೋದು. ಅಧ್ಯಕ್ಷರು ನೋಡಿ ಲಾಸ್ಟ್ ಮೂವಿಲೂ ಇಲ್ಲ, ಪೈಲ್ವಾನ್ ಫಿಲಮಲ್ಲೂ ಬಂದಿರಲಿಲ್ಲ, ನಾ ಈ ಮೂವಿಗೂ ಬಂದಿಲ್ಲ. ಪೈಲ್ವಾನ್ ಮೂವಿಗೆ ನಾವು ಥಿಯೇಟ್ರಲ್ಲಿ ಮಾಡಿದ್ದ ಸೆಲೆಬ್ರೇಷನ್ಗೆ ಸುದೀಪಣ್ಣ ಸ್ವತಃ ಟ್ವೀಟ್ ಮಾಡಿದ್ದಾರೆ ಹಾಸನ್ ಕ್ರೌಡ್ ಬಗ್ಗೆ. ಆ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದಿದ್ದು. ನಮಗೆ ಏನು ಅಂತಂದರೆ ಹಾಸನಾಂಬ ದೇವಸ್ಥಾನದ ಜಾತ್ರೆ ಬಿಟ್ಟರೆ ನಮಗೆ ಇನ್ನೊಂದು ಜಾತ್ರೆ ಅಂತ ಬರೋದೇ ಸುದೀಪಣ್ಣನ ಮೂವಿ. ಅದನ್ನು ಸೆಲೆಬ್ರೇಷನ್ ಮಾಡ್ದಂಗೆ ಮಾಡಿರೋದು ಸುದೀಪಣ್ಣನ ಜೊತೆಯಲ್ಲಿರೋಂಥ ಒಬ್ಬ ಕೆಲಸದವರಾಗಿದ್ದಾರೋ ಅದು ಪರ್ಸ್ನಲ್ ಅಸಿಸ್ಟೆಂಟಾಗಿ ಗೊತ್ತಿಲ್ಲ, ವಿಶ್ವ ಅಂತ ಅಂದ್ಬಿಟ್ಟು.
ದಯವಿಟ್ಟು ವಿಶ್ವ ಅವರೇ, ನೀವು ಹಾಸನ ಜನತೆನ ಸಾರಿ ಕೇಳಬೇಕು. ಅದನ್ನೇ ಅದನ್ನ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನೀವು ಆ ಕ್ಷಮೆ ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಬೇರೆ ರೀತಿಗೂ ತಿರುಗುತ್ತೆ. ಆ್ಯಕ್ಚುಲಿ ಇವತ್ತು ಧರಣಿ ಕೂರಬೇಕು ಅಂತ ಇದ್ದಿದ್ದು, ಫಿಲಮ್ ರಿಲೀಸ್ ಆಗಕ್ಕೆ ಬಿಡಬಾರ್ದು ಅಂತ ಇದ್ದಿದ್ದು, ಅಧ್ಯಕ್ಷರು ಒಪ್ಪಿಗೆ ಕೊಡಲಿಲ್ಲ. ಆ ಕಾರಣಕ್ಕೋಸ್ಕರ ಸಿನಿಮಾ ನೋಡಿ fan show first day first show ನೋಡಿದ್ದೀವಿ. ದಯವಿಟ್ಟು ವಿಶ್ವ ಅವರೇ, ನಿಮ್ಮ ಕಡೆಯಿಂದ ಕ್ಷಮೆನ ಎಕ್ಸ ನಾವು ಇದು ಮಾಡ್ತಾಯಿದ್ದೀವಿ. ದಯವಿಟ್ಟು ನೀವು ಕ್ಷಮೆ ಕೇಳಲೇಬೇಕು ಹಾಸನ ಜನತೆನ. ನಮ್ಮ ಊರನ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ. ನಮಗೆ ನಮ್ಮ ಊರು ಮೊದಲು, ಆ ನಂತರ ಮಿಕ್ಕಿದ್ದು. Thank you.